ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ದಧಿಮುಖನು ಸುಗ್ರೀವನ ಸಂದೇಶವನ್ನು ತಿಳಿಸಿ ಅಂಗದನೆ ಮುಂತಾದವರನ್ನು ಕಿಷ್ಕಿಂಧೆಗೆ ಕಳುಹಿಸಿಕೊಟ್ಟುದು. ಹನುಮಂತನು ಶ್ರೀರಾಮನಿಗೆ ಪ್ರಣಾಮ ಮಾಡಿ ಸೀತಾ ದರ್ಶನದ ಸಮಾಚಾರವನ್ನು ತಿಳಿಸಿದುದು ಎಂಬ 64ನೆಯ ಸರ್ಗಕ್ಕೆ ಸ್ವಾಗತ. ಸುಗ್ರೀವೇಣೈವ ಮುಕ್ತಸ್ತು ಹೃಷ್ಟೋ ಹದಧಿಮುಖ ಕಪಿಃ ರಾಘವಂ ಲಕ್ಷ್ಮಣಂಚೈವ ಸುಗ್ರೀವಂ ಚಾಭ್ಯವಾದಯತ್. ಸುಗ್ರೀವನಿಂದ ಹೀಗೆ ನಿರ್ದೇಶಿಸಲ್ಪಟ್ಟ ದಧಿಮುಖನು ಪರಮ ಸಂತುಷ್ಟನಾಗಿ ರಾಮ ಲಕ್ಷ್ಮಣರಿಗೂ ಸುಗ್ರೀವನಿಗೂ ಅಭಿವಾದನ ಮಾಡಿದನು. ಬಳಿಕ ಶೂರರಾದ ವಾನರರೊಡನೆ ಆಕಾಶಕ್ಕೆ ಹಾರಿದನು. ಹಿಂದವನು ಹೇಗೆ ಬಂದಿದ್ದನೋ ಹಾಗೆಯೇ ತ್ವರಿತವಾಗಿ ಹಾರಿಹೋಗಿ ಕೆಳಕ್ಕಿಳಿದು ಸುಪ್ರಸಿದ್ಧವಾದ ಆ ಮಧುವನವನ್ನು ಪ್ರವೇಶಿಸಿದನು. ಆ ವೇಳೆಗೆ ಕಪಿನಾಯಕರು ಕುಡಿದಿದ್ದ ಮಧುವನ್ನು ಮೂತ್ರದ ಮೂಲಕ ವಿಸರ್ಜಿಸುತ್ತಿದ್ದರು. ಎಲ್ಲರ ಮತ್ತು ಇಳಿದು ಹೋಗಿದ್ದಿತು. ಹಾಗೆ ಸ್ವಸ್ಥ ಚಿತ್ತರಾಗಿದ್ದ ಅವರನ್ನು ದಧಿಮುಖನು ನೋಡಿದನು. ಬಳಿಕ ಕೈಗಳೆರಡನ್ನು ಜೋಡಿಸಿಕೊಂಡೇ ಕಪಿನಾಯಕರ ಬಳಿಗೆ ಹೋದನು. ಅತ್ಯಂತ ಸಂತಸದ ಮುಖಭಾವದಿಂದ ದಧಿಮುಖನು ಅಂಗದನಿಗೆ ಹೇಳಿದನು, ಸೌಮ್ಯನೇ, ಅಜ್ಞಾನದ ಕಾರಣದಿಂದಾಗಿ ಈ ಮಧುವನದ ರಕ್ಷಕರು ಕೋಪಗೊಂಡು ನಿಮ್ಮೆಲ್ಲರನ್ನೂ ತಡೆಯಲು ಪ್ರಯತ್ನಿಸಿದರು. ಹೀಗೆ ಅವರು ತಿಳಿಯದೆ ನಿಮ್ಮನ್ನು ತಡೆಯಲು ಪ್ರಯತ್ನಿಸಿದುದಕ್ಕಾಗಿ ನೀನು ನನ್ನ ಮೇಲಾಗಲಿ ಇವರ ಮೇಲಾಗಲಿ ಕೋಪಗೊಳ್ಳಬಾರದು. ಬಹಳ ದೂರ ಪ್ರಯಾಣ ಮಾಡಿದ ಕಾರಣದಿಂದ ನೀನು ಬಹಳವಾಗಿ ಬಳಲಿರುವೆ. ನೀನೇ ಈ ಮಧುವನಕ್ಕೆ ಯುವರಾಜನು ಒಡೆಯನೂ ಆಗಿರುವೆ. ಆದುದರಿಂದ ನಿನ್ನದೇ ಆಗಿರುವ ಮಧುವನ್ನು ನೀನು ಯಥೇಚ್ಛವಾಗಿ ಕುಡಿಯಬಹುದು. ನಾನು ಕೇವಲ ಮೂರ್ಖತನದಿಂದ ನಿನ್ನ ಮೇಲೆ ಕೋಪಗೊಂಡೆನು. ಅದನ್ನು ನೀನು ಕ್ಷಮಿಸುವುದು ಉಚಿತವಾಗಿದೆ. ಹಿಂದೆ ಕಪಿಗಳ ಸಮೂಹಕ್ಕೆ ಸ್ವಾಮಿಯಾಗಿದ್ದ ವಾಲಿಯು ಹೇಗೆ ನನ್ನ ಸ್ವಾಮಿಯೂ ಆಗಿದ್ದನೋ ಹಾಗೆಯೇ ನೀನು ನನಗೆ ಸ್ವಾಮಿಯಾಗಿರುವೆ. ಸುಗ್ರೀವನು ನನ್ನ ಸ್ವಾಮಿಯಾಗಿರುವನು. ನಿಮ್ಮಿಬ್ಬರಿಗಿಂತಲೂ ಬೇರೆಯ ನಾಯಕರು ನನಗಿರುವುದಿಲ್ಲ. ನಾನು ನಿನ್ನ ಚಿಕ್ಕಪ್ಪನ ಬಳಿಗೆ ಹೋಗಿ ನೀವೆಲ್ಲರೂ ಇಲ್ಲಿಗೆ ಬಂದಿರುವುದನ್ನು ಹೇಳಿದೆನು. ಈ ವಾರ್ತೆಯನ್ನು ಕೇಳಿ ನಮ್ಮ ರಾಜನು ಸಂತಸಗೊಂಡನು. ನೀವು ಈ ಮಧುವನವನ್ನು ಹಾಳು ಮಾಡಿರುವ ವಾರ್ತೆಯನ್ನು ಕೇಳಿಯೂ ಅವನು ನಿಮ್ಮ ವಿಷಯದಲ್ಲಿ ಕೋಪಗೊಳ್ಳಲಿಲ್ಲ. ನೀವು ಬಂದಿರುವ ವಾರ್ತೆಯನ್ನು ಕೇಳಿ ನಿಮ್ಮ ಚಿಕ್ಕಪ್ಪನು ಸಂತುಷ್ಟನಾಗಿ ಶೀಘ್ರಂ ಪ್ರೇಷಯ ಸರ್ವಾಂಸ್ತಾಂ, ಅವರೆಲ್ಲರನ್ನೂ ಬೇಗನೆ ಇಲ್ಲಿಗೆ ಕಳುಹಿಸು ಎಂದು ನನಗೆ ಆಜ್ಞಾಪಿಸಿರುವನು. ದಧಿಮುಖನ ಮೃದುವಾದ ಈ ಮಾತನ್ನು ಕೇಳಿ ವಾಕ್ಯ ವಿಶಾರದನಾದ ಅಂಗದನು ಎಲ್ಲ ಕಪಿನಾಯಕರಿಗೂ ಹೇಳಿದನು, ಕಪಿನಾಯಕರೇ, ಸೀತೆಯನ್ನು ಕಂಡು ಬಂದಿರುವ ವೃತ್ತಾಂತವು ಶ್ರೀರಾಮನಿಗೂ ತಿಳಿದಂತಿದೆ. ಏಕೆಂದರೆ ಈ ದಧಿಮುಖನು ಅತ್ಯಂತ ಪ್ರಹೃಷ್ಟನಾಗಿ ನಮ್ಮೊಡನೆ ಮಾತನಾಡುತ್ತಿದ್ದಾನೆ. ಈ ಕಾರಣದಿಂದ ಶ್ರೀರಾಮನು ಈ ವಾರ್ತೆಯನ್ನು ಕೇಳಿರಬಹುದೆಂದು ನಾನು ಊಹಿಸುತ್ತೇನೆ. ಕಾರ್ಯವು ಮುಗಿದ ನಂತರ ನಾವು ಇಲ್ಲಿಯೇ ನಿಲ್ಲುವುದು ಯೋಗ್ಯವಾಗಿ ಕಾಣುವುದಿಲ್ಲ. ಕಪಿಗಳೆಲ್ಲರೂ ಮಧುವನ್ನು ಯಥೇಚ್ಛವಾಗಿ ಪಾನ ಮಾಡಿ ವಿಶ್ರಾಂತಿಯನ್ನು ಪಡೆದಿರುವರು.
ನಮ್ಮ ರಾಜನಾದ ಸುಗ್ರೀವನಿದ್ದೆಡೆಗೆ ಹೋಗಬೇಕಾದ ಕಾರ್ಯವು ಮಾತ್ರ ಉಳಿದಿದೆ. ನೀವೆಲ್ಲರೂ ಒಟ್ಟಾಗಿ ಈಗ ಹೇಗೆ ಹೇಳುವಿರೋ ಹಾಗೆಯೇ ನಾನು ನಡೆದುಕೊಳ್ಳುವೆನು. ಕರ್ತವ್ಯವನ್ನು ನಿರ್ವಹಿಸುವುದರಲ್ಲಿ ನಿಮ್ಮ ಅಧೀನನಾಗಿದ್ದು ನೀವು ಹೇಳಿದಂತೆ ಮಾಡುವೆನು. ನಾನು ಯುವರಾಜನೇ ಆಗಿದ್ದರೂ ನಿಮಗೆ ಆಜ್ಞೆಯನ್ನು ನೀಡುವಷ್ಟು ಸ್ವತಂತ್ರನಲ್ಲ. ಮೇಲಾಗಿ ನಿಯೋಜಿಸಿದ ಕಾರ್ಯದಲ್ಲಿ ಕೃತಕೃತ್ಯರಾಗಿರುವ ನಿಮ್ಮನ್ನು ಹೀಗೆಯೇ ನಡೆದುಕೊಳ್ಳಬೇಕು ಎಂದು ಬಲಾತ್ಕರಿಸುವುದು ಸರಿಯಲ್ಲ. ಅಂಗದನ ಉತ್ತಮೋತ್ತಮವಾದ ಮಾತನ್ನು ಕೇಳಿ ಕಪಿ ನಾಯಕರೆಲ್ಲರೂ ಪರಮ ಹೃಷ್ಟರಾಗಿ ಹೇಳಿದರು, ಯುವರಾಜ, ಈ ಮಾತುಗಳು ನಿನಗೆ ಅನುರೂಪವಾಗಿಯೇ ಇವೆ. ಪ್ರಭುವಾಗಿದ್ದುಕೊಂಡು ಯಾವನೊಬ್ಬನೂ ಇಂತಹ ಮಾತುಗಳನ್ನು ಹೇಳುವುದಿಲ್ಲ. ಐಶ್ವರ್ಯ ಮದದ ಮತ್ತಿನಿಂದ ಎಲ್ಲವೂ ನನ್ನಿಂದಲೇ ಎಂದು ಭಾವಿಸುತ್ತೇನೆ. ಈ ನಿನ್ನ ವಿನಯವು ಮುಂದೆ ನಿನಗೆ ಶುಭೋದಯವು ಬರಲಿರುವುದನ್ನು ಸೂಚಿಸುತ್ತದೆ. ಕಪಿಶ್ರೇಷ್ಠರಿಗೆ ಒಡೆಯನಾದ ಅವ್ಯಯನಾದ ಸುಗ್ರೀವನಿರುವಲ್ಲಿಗೆ ಹೋಗಲು ನಾವೆಲ್ಲರೂ ಉತ್ಸುಕರಾಗಿದ್ದೇವೆ. ಆದರೆ ನಿನ್ನ ಅಪ್ಪಣೆಯಿಲ್ಲದೆ ಕಪಿನಾಯಕರಾರಿಗೂ ಒಂದು ಹೆಜ್ಜೆಯನ್ನು ಮುಂದಿಡಲು ಕೂಡ ಸಾಧ್ಯವಾಗುವುದಿಲ್ಲ. ಇದನ್ನು ನಾವು ಸತ್ಯವಾಗಿ ಹೇಳುತ್ತಿದ್ದೇವೆ. ಹೀಗೆ ಅವರೆಲ್ಲರೂ ಒಕ್ಕೊರಳಿನಿಂದ ಹೇಳಲು ಅಂಗದನು, ಸಾಧು ಗಚ್ಚಾಮಹ, ಒಳ್ಳೆಯದು, ನಾವಿನ್ನು ಹೊರಡೋಣ ಎಂದು ಅವರೆಲ್ಲರಿಗೂ ಸುಗ್ರೀವನ ಬಳಿಗೆ ಹೋಗಲು ಅನುಮತಿಯನ್ನಿತ್ತನು. ಒಡನೆಯೇ ಮಹಾಬಲಿಷ್ಠರಾದ ಕಪಿನಾಯಕರೆಲ್ಲರೂ ಆಕಾಶಕ್ಕೆ ಹಾರಿದರು. ಆ ಮೊದಲೊಬ್ಬನು ಹಾರುತ್ತಲೇ ಅವನನ್ನು ಅನುಸರಿಸಿ ಎಲ್ಲ ವಾನರರು ಹಾರಿದರು. ಯಂತ್ರದಿಂದ ಚಿಮ್ಮಲ್ಪಟ್ಟ ಕಲ್ಲು ಬಂಡೆಗಳಂತೆ ಆ ಕಪಿನಾಯಕರು ಅವಕಾಶವೇ ಇಲ್ಲದ ರೀತಿಯಲ್ಲಿ ಆಕಾಶವನ್ನು ತುಂಬಿಬಿಟ್ಟರು. ವೇಗವಂತರಾದ ಅವರು ಅಂಗದನನ್ನು ಮತ್ತು ಹನುಮಂತನನ್ನು ಮುಂದೆ ಮಾಡಿಕೊಂಡು ವಾಯುವಿನಿಂದ ಪ್ರೇರಿತವಾದ ಮೇಘಗಳಂತೆ ಗಟ್ಟಿಯಾಗಿ ಶಬ್ದ ಮಾಡುತ್ತಾ ಸುಗ್ರೀವನ ಬಳಿಗೆ ಸಾರಿದರು. ಅಂಗದನು ಆಕಾಶದಲ್ಲಿ ಕಪಿನಾಯಕರೊಡನೆ ಆಗಮಿಸುತ್ತಿರಲು ವಾನರೇಶ್ವರನಾದ ಸುಗ್ರೀವನು ಸೀತಾ ವಿರಹ ಶೋಕದಿಂದ ಪರಿತಪಿಸುತ್ತಿದ್ದ ಕಮಲಾಕ್ಷನಾದ ಶ್ರೀರಾಮನಿಗೆ ಹೇಳಿದನು, ರಾಘವ, ಸಮಾಧಾನವನ್ನು ಹೊಂದು, ನಿನಗೆ ಮಂಗಳವಾಗಲಿ. ಈಗ ಇಲ್ಲಿಗೆ ಆಗಮಿಸುತ್ತಿರುವ ಕಪಿನಾಯಕರು ಸೀತೆಯನ್ನು ನೋಡಿಕೊಂಡು ಬಂದಿರುವರು ಎಂಬುದರಲ್ಲಿ ಸಂಶಯವೇ ಇಲ್ಲ. ಅವರೇನಾದರೂ ಸೀತೆಯನ್ನು ಕಾಣದೆಯೇ ಇದ್ದಿದ್ದರೆ ನಿರ್ದಿಷ್ಟವಾದ ಸಮಯವನ್ನು ಮೀರಿ ಅವರು ಇಲ್ಲಿಗೆ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಅಂಗದನ ಪ್ರಹರ್ಷ ಸೂಚಕವಾದ ಮುಖಭಾವದಿಂದಲೂ ಅವರು ಕೃತಕೃತ್ಯರಾಗಿಯೇ ಬಂದಿರುವರೆಂದು ನಾನು ತಿಳಿಯುತ್ತೇನೆ. ಕಾರ್ಯವೇನಾದರೂ ಕೆಟ್ಟು ಹೋಗಿದ್ದರೆ ಅಥವಾ ಅವರು ಕೃತಕೃತ್ಯರಾಗದಿದ್ದರೆ ಅವರು ಇಲ್ಲಿಗೆ ಖಂಡಿತವಾಗಿಯೂ ಬರುತ್ತಿರಲಿಲ್ಲ. ಮಹಾಬಾಹುವಾದ ಯುವರಾಜನಾದ ಅಂಗದನು ಹಾರುವವರಲ್ಲಿ ಶ್ರೇಷ್ಠನು. ವಾನರರೇನಾದರೂ ಕೃತಕೃತ್ಯರಾಗದೇ ಇದ್ದಿದ್ದರೆ ಹೀಗೆ ಅವರು ಅಟ್ಟಹಾಸದಿಂದ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಆಗ ಅಂಗದನು ದೈನ್ಯವಾದ ಮುಖಭಾವವುಳ್ಳವನಾಗಿ ಭ್ರಾಂತವೂ ಚಂಚಲವೂ ಆದ ಮನಸ್ಸಿನಿಂದ ಕೂಡಿರುತ್ತಿದ್ದನು. ಅವರೇನಾದರೂ ಸೀತೆಯನ್ನು ಕಾಣದೆ ಇಲ್ಲಿಗೆ ಬಂದಿದ್ದರೆ ಪಿತೃಪಿತಾಮಹ ಸಂಬಂಧವಾದ ಹಿಂದಿನವರಿಂದಲೂ ಅನುಕ್ರಮವಾಗಿ ರಕ್ಷಿಸಲ್ಪಡುತ್ತಿರುವ ಮಧುವನವನ್ನು ಅವರು ಹೀಗೆ ಧ್ವಂಸ ಮಾಡುತ್ತಿರಲಿಲ್ಲ.
ಸುವ್ರತನೇ, ನಿನ್ನನ್ನು ಹಡೆದ ಕೌಸಲ್ಯಾದೇವಿಯು ನಿಶ್ಚಯವಾಗಿಯೂ ಸುಪುತ್ರವತಿಯೇ ಆಗಿದ್ದಾಳೆ. ಸಮಾಧಾನವನ್ನು ಹೊಂದು. ಅಂಗದಾದಿಗಳು ಸೀತಾದೇವಿಯನ್ನು ಕಂಡುಬಂದಿರುವುದರಲ್ಲಿ ಸಂದೇಹವೇ ಇಲ್ಲ. ಹನುಮಂತನಲ್ಲದೆ ಬೇರೆ ಯಾರೂ ಸೀತಾದೇವಿಯನ್ನು ಕಂಡಿಲ್ಲ. ಈ ಕಾರ್ಯ ಸಾಧನೆಯಲ್ಲಿ ಹನುಮಂತನಿಗಿಂತಲೂ ಬೇರೆಯವನು ಕಾರಣನಾಗಲಾರನು. ಏಕೆಂದರೆ ಹನುಮಂತನಲ್ಲಿ ಕಾರ್ಯಸಿದ್ಧಿಯ ಸಾಮರ್ಥ್ಯವೂ ಇದೆ ಮತ್ತು ಕಾರ್ಯಸಿದ್ಧಿಗೆ ಬೇಕಾಗುವ ಉತ್ತಮವಾದ ಬುದ್ಧಿಯೂ ಇದೆ. ಸತತ ಪ್ರಯತ್ನ, ಶೌರ್ಯ ಮತ್ತು ವಿದ್ಯೆ ಇವೆಲ್ಲವೂ ಹನುಮಂತನಲ್ಲಿಯೇ ಪ್ರತಿಷ್ಠಿತವಾಗಿವೆ. ಯಾವ ಕಾರ್ಯ ಸಾಧನೆಯಲ್ಲಿ ಜಾಂಬವಂತನು ನೇತಾರನು, ಅಂಗದನು ಸೇನಾ ನಾಯಕನು, ಹನುಮಂತನು ಕಾರ್ಯ ಸಾಧಕನೂ ಆಗಿರುವರು, ಅಂತಹ ಕಾರ್ಯವು ಸಿದ್ಧಿಸಲೇಬೇಕು. ಸಿದ್ಧಿಸದಿರುವ ಸಾಧ್ಯತೆಯೇ ಇಲ್ಲ. ಇನ್ನಾದರೂ ನೀನು ಚಿಂತಿಸಬೇಡ. ಹೆಚ್ಚಿನ ದರ್ಪದಿಂದ ಕೂಡಿ ಕಪಿನಾಯಕರು ಇಲ್ಲಿಗೆ ಒಟ್ಟಾಗಿ ಬರುತ್ತಿರುವರು. ಅವರು ಕೃತಕೃತ್ಯರಾಗಿರದಿದ್ದರೆ ಹೀಗೆ ದರ್ಪಿಷ್ಠರಾಗಿ ಕೋಲಾಹಲ ಮಾಡುತ್ತಾ ಬರುತ್ತಿರಲಿಲ್ಲ. ಅವರು ಮಾಡಿರುವ ಮಧುವನದ ವಿನಾಶದಿಂದಲೂ ಮತ್ತು ಮಧುಪಾನದಿಂದಲೂ ಅವರು ಕೃತಕೃತ್ಯರಾಗಿರುವರೆಂದೇ ನಾನು ತಿಳಿಯುತ್ತೇನೆ. ಸುಗ್ರೀವನು ಶ್ರೀರಾಮನಿಗೆ ಹೀಗೆ ಸಮಾಧಾನವನ್ನು ಹೇಳುತ್ತಿರುವಾಗಲೇ ಕಾರ್ಯವು ಸಿದ್ಧಿಸಿತೆಂಬುದನ್ನು ಹೇಳುತ್ತಿರುವರು ಎಂಬಂತೆ ಗರ್ಜನೆ ಮಾಡಿಕೊಂಡು ಕಿಷ್ಕಿಂಧ ಪಟ್ಟಣದ ಕಡೆಗೆ ಬರುತ್ತಿದ್ದ ಕಪಿನಾಯಕರ ಕಿಲಕಿಲ ಶಬ್ದಗಳನ್ನು ಸುಗ್ರೀವನು ಹತ್ತಿರದಿಂದಲೇ ಕೇಳಿದನು. ಕಪಿಶ್ರೇಷ್ಠರ ನಿನಾದವನ್ನು ಕೇಳಿ ಸುಗ್ರೀವನ ಮನಸ್ಸು ಪರಮ ಸಂತೋಷಗೊಂಡಿತು. ಆತನ ಬಾಲವು ಉದ್ದವಾಗಿ ನಿಮಿರಿ ನಿಮಿರಿ ನಿಂತು ತುದಿಯಲ್ಲಿ ಬಗ್ಗಿಕೊಂಡಿದ್ದಿತು. ಶ್ರೀರಾಮನ ದರ್ಶನಾಕಾಂಕ್ಷಿಗಳಾಗಿದ್ದ ಆ ಎಲ್ಲ ಕಪಿನಾಯಕರು ಅಂಗದನನ್ನು ಹನುಮಂತನನ್ನು ಮುಂದೆ ಮಾಡಿಕೊಂಡು ಆಗಮಿಸಿದರು. ಸಂತೋಷ ಭರಿತರಾಗಿದ್ದ ಎಲ್ಲರೂ ಶ್ರೀರಾಮನ ಮತ್ತು ಕಪಿರಾಜನಾದ ಸುಗ್ರೀವನ ಬಳಿ ಬಂದಿಳಿದರು. ಮಹಾಬಾಹುವಾದ ಹನುಮಂತನು ಶ್ರೀರಾಮನಿಗೂ ಸುಗ್ರೀವನಿಗೂ ತಲೆಬಾಗಿ ನಮಸ್ಕರಿಸಿ ಸೀತಾದೇವಿಯು ಪಾತಿವ್ರತ್ಯ ನಿಷ್ಠಳಾಗಿದ್ದಾಳೆಂದು ಶ್ರೀರಾಮನಿಗೆ ಹೇಳಿದನು. ಹನುಮಂತನ ಮುಖಾರವಿಂದದಿಂದ ದೃಷ್ಟಾದೇವಿ ಸೀತಾದೇವಿಯನ್ನು ಕಂಡೆನು ಎಂಬ ಅಮೃತೋಪಮವಾದ ಮಾತನ್ನು ಕೇಳಿ ರಾಮ ಲಕ್ಷ್ಮಣರಿಬ್ಬರೂ ಪರಮ ಸಂತುಷ್ಟರಾದರು. ಹನುಮಂತನ ವಿಷಯದಲ್ಲಿ ನಿಶ್ಚಿತವಾದ ಅಭಿಪ್ರಾಯವನ್ನು ಹೊಂದಿದ್ದ ಮತ್ತು ಅವನ ಕಾರ್ಯದಿಂದ ಸುಪ್ರೀತನಾಗಿದ್ದ ಸುಗ್ರೀವನನ್ನು ಲಕ್ಷ್ಮಣನು ಅತ್ಯಂತ ಗೌರವ ಭಾವನೆಯಿಂದ ಕಂಡನು. ಶತ್ರು ಹಂತಕನಾದ ಶ್ರೀರಾಮನು ಹನುಮಂತನ ವಿಷಯದಲ್ಲಿ ಅಪಾರವಾದ ಪ್ರೀತಿಯನ್ನು ಹೊಂದಿ ಅವನನ್ನು ಅತ್ಯಂತ ಗೌರವ ಭಾವದಿಂದ ವೀಕ್ಷಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 64ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.